ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಅತ್ತಲಿತ್ತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ. ಸುತ್ತಿ ಸುಳಿದು ನೋಡದಂತೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಅಂಧಕನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ. ಮತ್ತೊಂದು ಕೇಳದಂತೆ, ಮತ್ತೊಂದು ಕೇಳದಂತೆ ಕೇವೋಡನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ. ಅನ್ಯ ವಿಷಯ ಕೆಳಿಸದಂತೆ, ಅನ್ಯ ವಿಷಯ ಕೆಳಿಸದಂತೆ ಎನ್ನ ಮನ ನಿಮ್ಮ ಪಾದದಲ್ಲಿರಿಸಯ್ಯ ಕೂಡಲ ಸಂಗಮ ದೇವಾ, ನಿಮ್ಮ ಪಾದದಲ್ಲಿರಿಸು ಕೂಡಲ ಸಂಗಮ ದೇವಾ, ತಲಿತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ. BASAVANNA ಅವರು ಹೇಳ್ತಾರೆ, ಎನ್ನ ಕಾಲುಗಳು ಆ ಕಡೆ ಈ ಕಡೆ ಹೋಗದಂತೆ ನನ್ನನ್ನು ಮಾಡಪ್ಪ, ಎನ್ನ ಕಿವಿಗಳು ಕೆಟ್ಟ ಮಾತುಗಳನ್ನು ಕೇಳದಂತೆ ಮಾಡಪ್ಪ, ಎನ್ನ ಕಣ್ಣುಗಳು ಕೆಟ್ಟದ್ದನ್ನು ನೋಡದಂತೆ ಮಾಡಪ್ಪ, ಎನ್ನ ಮನಸ್ಸು ಬೇರೆ ಕಡೆ ಎಳೆಯದಂತೆ ಮಾಡಪ್ಪ, ಮಾಡಿ ನಿನ್ನ ಪಾದದಲ್ಲಿರಿಸು ಅಂತ ಆ ಬಸವಣ್ಣವರು ಆ ಸಂಗಮನಾಥನಿಗೆ ಕೇಳ್ಕೊತಾರೆ. ಅದರಂತೆ ಅನೇಕ ಶರಣರು ಈಗ ಮಂಗಳವೇಡಿಗೆ ಬಂದರು, ಈಗ ಕಲ್ಯಾಣಕ್ಕೆ ಬರಲಿಕ್ಕತ್ಯಾರ. ಬಸವಣ್ಣನವರು ಹೇಳಿದಂತೆ ಆ ಬರುವಂಥ ಶರಣರ ಕಾಲುಗಳು ಪಾದಗಳೇನವಲ್ಲ, ಬಸವಣ್ಣವ್ರು ಹೇಳಿದಂತೆ ಕಲ್ಯಾಣಕ್ಕೆ ಬರಲಿಕ್ಕೆ ಹತ್ಯಾವ. ಆ ಕಡೆ ಈ ಕಡೆ ಹೋಗಲಾರ್ದೆ ಕಲ್ಯಾಣದ ಕಡೆ ಕಾಲುಗಳು ಬರಲಿಕ್ಕೆ ಹತ್ತಿದಾವೆ. ಆ ಕಡೆ ಈ ಕಡೆ ನೋಡದಂತೆ ಅವರ ಕಣ್ಣುಗಳೆಲ್ಲ ಬಸವಣ್ಣವರು ಮಾಡಿದ ಕಾರ್ಯಕ್ಷೇತ್ರಗಳ ಕಡೆ ಅವರ ಕಣ್ಣಿನ ದೃಷ್ಟಿ ಹಾಯ್ದಿದೆ. ಮತ್ತೊಂದು ಕೇಳದಂತೆ ಇನ್ನೊಂದು ಹಂತದಿಂತದ ಹೊಲಸು ಆ ಕಿವಿಗೆ ಬೀಳಲಾರ್ದಂಥದ್ದು ಆ ಬಸವಣ್ಣನವರ ಕೀರ್ತಿ ವಾರ್ತೆಯನ್ನು ಕೇಳಿ ಅವರ ಪಾದಗಳು ಕಲ್ಯಾಣದ ಕಡೆ ಬರಲಿಕ್ಕೆ ಹತ್ಯಾವು. ಆ ಅನ್ಯ ವಿಷಯ ಕೇಳಿಸದಂತೆ ಎನ್ನ ಮನ ಏನು ಹೇಳಿದಾರೆ ಬಸವಣ್ಣವರು, ಅವರ ಮನುಷ್ಯಲವು ಎಲ್ಲಿ ಬಂದದ? ಬಸವಣ್ಣನವರ ಕಡೆ ಬಂದಿದೆ, ಬಸವಣ್ಣವ್ರ ಕಡೆ ವಾಲಿದೆ, ಅವರ ಪಾದಕ್ಕೆ ಶರಣಾಗಿದ್ದಾರೆ, ಎಲ್ಲ ಶರಣರು ಬಂದಿದ್ದಾರೆ. ಬಾಗೇವಾಡಿಯಿಂದ ಆ ಏನು ಕೇತ ಬಂದಿದ್ನಲ್ಲ, ಆತ ಇಲ್ಲಿ ಬಂದು ಒಬ್ಬ ಶರಣನಾದ. ಆತನನ್ನು ಅವನಿಗೊಂದು ಕಾಯಕ ಕೊಡ್ತಾರೆ. ಏನಂದರೆ ಆ ಒಂದು ಹೊಲಗೇರಿ ಇವತ್ತೊಂದು ಕೊಳಚೆ ಪ್ರದೇಶಕ್ಕೆ ಹೋಗಿ ಅಲ್ಲಿಯೇ ಜನರನ್ನು ಮನವೊಲಿಸಪ್ಪ, ಮನವೊಲಿಸಿ ನೀನು ಅವರಿಗೆಲ್ಲ ಅವರಿಗೆ ದೀಕ್ಷೆ ಕೊಡುವಂತೆ ನಾವು ಮಾಡಬೇಕು ಅಂತ ಹೇಳಿದಾಗ ಆ ಕೆಲಸವನ್ನು ಅವರು ಮಾಡ್ತಾರೆ. ಬಸವಣ್ಣವರು ಅಲ್ಲಿ ಹೋಗಿರ್ತಾರೆ. ಆ ಕೇರಿಗೆ ಹೋದಾಗ ಆ 7 ಸೂತ್ರಗಳನ್ನು ಹೇಳ್ತಾರೆ. ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಈ ವಚನದ ಒಂದು ಅವ್ರಿಗೆ ಹೇಳಿ ಆ ಅರ್ಥವನ್ನು ಅವ್ರಿಗೆ ಹೇಳಿ, ನಿಮ್ಮ ಒಂದು ಬಟ್ಟೆ ಸ್ವಚ್ಛವಾಗಿರಬೇಕು, ನಿಮ್ಮ ಕೇರಿ ಸ್ವಚ್ಛವಾಗಿರಬೇಕು, ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು, ಪ್ರಾಣಿಗಳನ್ನು ಕೊಲ್ಲಬಾರದು, ಪ್ರಾಣಿಗಳ ಮಾಂಸವನ್ನು ತಿನ್ನಬಾರದು, ಇದೆಲ್ಲವನ್ನು ಆ ಪದ್ಧತಿಯನ್ನು ಅವರಿಗೆ ಕಲಿಸಿ ಇದನ್ನು ನೀವು ಅಳವಡಿಸಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡ ನಂತರ ನಿಮಗೆ ದೀಕ್ಷೆ ಕೊಡ್ತೀನಿ ಅಂಥೇಳಿ ಬಸವಣ್ಣವರು ಅಲ್ಲಿ ಅವರಿಗೆಲ್ಲ ಹೇಳಿರ್ತಾರೆ. ಇದನ್ನು ಈ ಕೆಲಸ ಅವರು ಅಲ್ಲಿ ಮಾಡ್ತಿರ್ತಾರೆ. ಸೊಡ್ಡಳ ಬಾಚರಸರು ಬರ್ತಿರ್ತಾರೆ, ಅಂಬಿಗರ ಚೌಡಯ್ಯನವರು ಅಲ್ಲಿ ಬಂದಾರೆ, ಈ ಶಾಂತರಸರು ಬಂದರು. ಈಗ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಈಗ ನಾವಿಲ್ಲಿ ನೋಡೋಣಂತೆ. ಯಾರು ಬರ್ತಾರೆ ಈಗ ಶರಣರು ಅನ್ನೋದನ್ನು ಈಗ ನಾವು ನೋಡೋಣ. ಒಂದು ಸಲ ಬಸವಣ್ಣವರು ಮಹಾಮನೆಯಲ್ಲಿ ಕುಳಿತಿರುವಾಗ ಸೊಡ್ಡಳ ಬಾಚರಸರು ಬರ್ತಾರಲ್ಲಿ. ಬಾಚರಸರ ಜೊತೆ ಇಬ್ಬರು ಜನರು ಕರ್ಕೊಂಡು ಬಂದಿರ್ತಾರೆ ಅವರು. ಒಬ್ಬ ಮಾಯಣ್ಣ, ಒಬ್ಬ ಭೀಮಣ್ಣ. ಅವ ಮಾಯಣ್ಣನ್ನವ ಆನೆಗಳ ಉಸ್ತುವಾರಿ ಕೆಲಸವನ್ನು ಮಾಡ್ತಿರ್ತಾನೆ. ಭೀಮಣ್ಣ ಅನ್ನವ ಗೋವುಗಳ ಉಸ್ತುವಾರಿ ಕೆಲಸ ಮಾಡ್ತಿರ್ತಾನೆ. ಅವು ಗೋವುಗಳನ್ನು ಕಾಯ್ಕೊಂಡು ಬರೋದು, ಅದರ ಹೆಂಡಕಸ ಅಂಗಳ ಸ್ವಚ್ಛ ಮಾಡೋದು, ಆ ಸಗಣಿ ಒಯ್ದು ತಿಪ್ಪಿಗೆ ಹಾಕೋದು, ಈ ಕೆಲಸ ಅವನದಿರ್ತದೆ. ಇವ ಏನದ ಮಾಯಣ್ಣ ಆನೆಗಳ ಕೆಲಸ ಆತ ಮಾಡ್ತಿರ್ತಾನೆ ಮಾಯಣ್ಣ.
ಹೀಗಿರುವಾಗ ಇವರು ಬಂದು ಬಸವಣ್ಣವರಿಗೆ ಭೇಟಿಯಾಗ್ತಾರೆ. ಭೇಟಿಯಾಗಿ ಏನು ಹೇಳ್ತಾರೆ, ಆ ಬಾಚರಸರು, ಸೊಡ್ಡಳ ಬಾಚರಸರು ಬಸವಣ್ಣವ್ರು ಹೇಳ್ತಾರೆ, ನೋಡ್ರಿ ಇವ್ರಿಗೆ ಲಿಂಗದ ಬಗ್ಗೆ ಹೇಳಬೇಕಂತ, ಅವರು ಲಿಂಗ ಕಟ್ಕೋಬೇಕಂತ ಆಸೆ ಅದ, ಮತ್ತು ಅದರ ಬಗ್ಗೆ ತಿಳುವಳಿಕೆ ನೀಡ್ರಿ ಅಂತ ಹೇಳ್ತಾರೆ. ಆವಾಗ ಅವರು ವಿಚಾರ ಮಾಡ್ತೀನಿ ಅಂತಾರೆ. ಆ ಮಾಯಣ್ಣ ಭೀಮಣ್ಣ ಏನು ಹೇಳ್ತಾರೆ, ನಮ್ಮ ಮನುಷ್ಯೆಲ್ಲ ಲಿಂಗ ಪೂಜೆ ಮಾಡ್ಕೋಬೇಕು, ಲಿಂಗ ಕಟ್ಕೋಬೇಕು, ತಮ್ಮಿಂದ ದೀಕ್ಷಾ ತಗೋಬೇಕು ಅನ್ನೋದು ಭಾಳ ದಿವಸಗಳ ಆಶಯದ ಅಣ್ಣವರೇ, ಮತ್ತು ನಮಗೆ ಆ ಒಂದು ದೀಕ್ಷೆಯನ್ನು ಕೊಡಿರಿ ಅಂತಾರವ್ರು. ಕೊಡಿದ ಕೂಡಲೇ ಆಯ್ತಪ್ಪ ಕೊಡೋಣ ಅಂತ ಬಸವಣ್ಣವರು. ಅವಾಗ ಸೊಡ್ಡಳ ಬಾಚರ್ಸರು ಏನು ಹೇಳ್ತಾರೆ, ಬಸವಣ್ಣನವರೇ ಇವರಿಬ್ಬರ ಜೊತೆಗೆ ನನಗೂ ಲಿಂಗ ದೀಕ್ಷೆ ಕೊಡಬೇಕು ನೀವು ಅಂತ ಕೇಳ್ಕೊತಾರವ್ರು. ನೀವು ಸಂತೋಷದಿಂದ ಸ್ವೀಕಾರ ಮಾಡ್ಬೇಕಾದ್ರೆ ನಾನು ಅಷ್ಟೇ ಸಂತೋಷದಿಂದ ಲಿಂಗ ದೀಕ್ಷೆನ ತಮಗೆ ಕೊಡ್ತೀನಿ ಅಂಥೇಳಿ ಏನು ಮಾಡ್ತಾರೆ ಅವರು ಮೂವರಿಗೂ, ಮಾಯಣ್ಣಗೆ, ಭೀಮಣ್ಣಗೆ, ಆ ಸೊಡ್ಡಳ ಬಾಚರಸರಿಗೆ ಮೂರು ಜನಕ್ಕೆ ಅವರು ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಲಿಂಗದ ಪೂಜೆಯ ಮಹತ್ವವನ್ನು ಹೇಳ್ತಾರೆ, ಪೂಜೆಯ ಮಾಡುವ ವಿಧಾನವನ್ನು ಹೇಳ್ತಾರೆ, ಆ ಲಿಂಗದ ಪರಿಕಲ್ಪನೆ ಏನೆಂಬುದು ಹೇಳ್ತಾರೆ. ಏನ್ರಿ ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಹೇಳ್ತಾರೆ. ಲಿಂಗ ದೀಕ್ಷೆನೂ ಆಗ್ತದೆ. ಈ ಸುದ್ದಿ ಬಿಜ್ಜಳ ಮಹಾರಾಜನಿಗೆ ಮುಟ್ಟತೈತಿ. ಕುಹಕಿಗಳಿರ್ತಾರೆ, ಗೂಢಚಾರರಿರ್ತಾರೆ, ಬಸವಣ್ಣನ ಬೆನ್ನಿಂದ ಭಾಳ ಜನರು ಗೂಢಚಾರರಿರ್ತಾರೆ. ಇಲ್ಲಿ ಒಂದು ಸ್ವಲ್ಪ ಸೂಜಿ ಬಿದ್ದ ಸಪ್ಪಳಾದ್ರೆ ಬಿಜ್ಜಳ ಮಹಾರಾಜಿಗೆ ಗೊತ್ತಾಗ್ತಿರ್ತೈತಿ. ಈ ಸುದ್ದಿ ತಿಳಿದ ಕೂಡಲೇ ಒಂದು ಸಲ ಬಸವಣ್ಣವ್ರ ಅರಮನೆಗೆ ಹೋದಾಗ ಮಹಾರಾಜರು ಕೇಳ್ತಾರೆ, ಏನು BASAVANNA ಬಾಚರಸರು ದೀಕ್ಷೆ ಕೊಟ್ಟರಂತಲ್ಲ ಅಂತ. ಅದು ಅವರ ಅಪೇಕ್ಷೆ ಆಗಿತ್ತು ಪ್ರಭು, ಅದಕ್ಕೆ ನಾವು ಕೊಟ್ಟಿವಿ, ಆಯಿತು ಬಿಡ್ರಿ ನಡಿಲೆ ನಿಮ್ಮ ಕೆಲಸ ಅಂತ ಹೇಳ್ತಾರೆ. ಬಸವಣ್ಣವರ ಮನೆಯೊಳಗೆ ಅವ್ರಿಗೆ ಏನಾಗ್ತದೆ, ದೀಕ್ಷಾ ಆದ ಕೂಡಲೇ ನಾಗಮ್ಮನವರು ಪ್ರಸಾದಕ್ಕೆ ಕರೀತಾರೆ. ಅದು ಒಂದು ಅವರಿಗೆ ಅದೊಂದು ಕಾಯಕ ಆಗಿತ್ತು ಅವರಿಗೆ. ಕಾಯಕ, ಪೂಜೆ, ದಾಸೋಹ ಈ ಮೂರು ನಿರಂತರವಾಗಿ ನಡೀತಿತ್ತು. ಎಲ್ಲಿ? ಮಹಾಮನೆಯಲ್ಲಿ. ಯಾರೊಬ್ಬರು ಹೊರಗೆ ಹೋಗೋಂಗಿಲ್ಲ. ಲಿಂಗ ಪೂಜೆ ಆದ ಕೂಡಲೇ ಇಲ್ಲಿ ಪ್ರಸಾದ ನಿಯಮಿತವಾಗಿತ್ತದು. ಪ್ರಸಾದಕ್ಕೆ ಮುಗಿಸ್ಕೊಂಡು ಅವರೆಲ್ಲರೂ ಹೋಗಿಬಿಡ್ತಾರೆ. ಅವರು ಸಹಪಂಕ್ತಿಯಲ್ಲಿ ಕೂತು, ಬಸವಣ್ಣವರು ಸಹಪಂಕ್ತಿಯಲ್ಲಿ ಕೂಡ್ತಾರೆ. ನಾನು ಶ್ರೇಷ್ಠ ಅಂಥೇಳಿ ಒಂದು ಬೇರೆ ಎತ್ತರ ಒಂದು ಗದ್ದಿಗೆ ಮೇಲೆ ಕೂತು ಅವ್ರು ಪ್ರಸಾದ ತೊಗೊಳಂಗಿಲ್ಲ. ಇವರು ಕನಿಷ್ಠ ಇವ್ರಿಗೆ ಕೆಳಗೆ ಕೂಡ್ಬೇಕು ಅನ್ನೋದೊಂದಿಲ್ಲ. ಇನ್ನೊಬ್ರಿಗೆ ಅದಕ್ಕೆ ಅವ್ರು ಹೇಳ್ಯಾರ, ಮನಸ್ಸು ನೋಯಿಸಬಾರದು, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ ಅಂತ ಬಸವಣ್ಣವ್ರ ವಚನ ನಾವು ಬಾಯಲ್ಲಿ ಹೇಳ್ತೀವಿ. ಆದರೆ ಅದರಂತೆ ಕಾರ್ಯಾಚರಣೆಯಲ್ಲಿ ನಾವು ಅದನ್ನು ತರೋದಿಲ್ಲ, ಅದು ತಪ್ಪಾಕ. ನಾವು ಇನ್ನೊಬ್ರಿಗೆ ಹೇಳಬೇಕಾದ್ರೆ ನಾನು ಹೆಂಗದೀನಿ, ನಾನು ಅದನ್ನು ತಿಳ್ಕೊಂಡಿನೋ ಇಲ್ಲೋ, ನಾನು ಅದ್ರೊಳಗೆ ನಡೀತೀನಿ ಇಲ್ಲೋ, ಇದನ್ನು ತಿಳ್ಕೊಂಡು ನಾನು ಇನ್ನೊಬ್ರಿಗೆ ಬೋಧನೆ ಮಾಡಬೇಕಾಗ್ತದೆ. ಹಾಗೆ ಹೇಳಲಿಕ್ಕೆ ಬರೋದಿಲ್ಲ. ಗಾಂಧಿಯವರು ಅದೇ ಹೇಳಿದ್ನಲ್ಲ, ಆ ಮಗ ಬೆಲ್ಲ ಭಾಳ ತಿಂತಿದ್ದಂತ ಗಾಂಧಿಯವ್ರ ಕಡೆ ಕರ್ಕೊಂಡು ಬಂದಿರುತ್ತೆ. ನಮ್ಮ ಮಗ ಭಾಳ ಬೆಲ್ಲ ತಿತ್ತ ನೋಡ್ರಿ ಅಂತ ತಾಯಿ ಹೇಳಿದಾಗ, ಇನ್ನೊಂದು ವಾರ ಬಿಟ್ಟು ಬಾ ಅಮ್ಮ ಹೇಳ್ತೀನಿ ಅಂದಿದ್ರಂತ ಅವ್ರಿಗೆ ಬುದ್ಧಿ ಹೇಳೋಣ. ಒಂದು ವಾರ ಬಿಟ್ಟು ಬಂದ್ರಂತ. ಅವಾಗ ಹೇಳಂತ, ಮಗು ನೀ ಬೆಲ್ಲ ತಿನ್ಬೇಡಪ್ಪ ಅಂತ ಹೇಳಿದ್ರಂತ. ಅಲ್ರಿ ಅಪ್ಪ, ಅವಾಗೇ ಹೇಳಿದ್ರೆ ಆಗಿ ಬಿಡ್ತಿತ್ತಲ್ಲ, ಒಂದು ವಾರ ತೊಗೊಂಡ್ರು ಅಂದ್ಕೊಳ್ಳಿ. ಇಲ್ಲಮ್ಮ, ನಾನು ಭಾಳ ಬೆಲ್ಲ ತಿಂತಿದ್ದೆ, ನಾನು ಒಂದು ವಾರ ಬೆಲ್ಲ ಬಿಟ್ಟು ನೋಡಿದೆ, ಬಿಟ್ಟರೆ ನಡೀತದ, ಒಂದು ಬಿಡ್ಬೇಕನ್ನೋದು ಒಂದು ನಾವು ಮಾಡ್ಕೊಳ್ಬೇಕು ಅದನ್ನು ಅಂಥೇಳಿ ಅದಕ್ಕೆ ನಾನು ಇವತ್ತು ಹೇಳಿನಂದ್ರೆ ಹಂಗೆ ನಾವು ಮೊದಲು ಸುಧಾರಿಸ್ಕೊಂಡು ಅದಕ್ಕೆ ಬಸವಣ್ಣವ್ರು ಹೇಳೋದು, ಲೋಕದ ಡೊಂಕ ನೀವೇ ಕಿತ್ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರಮನೆಯ ದುಃಖಕ್ಕೆ ಅಳುವವರ ಕಂಡು ಮೆಚ್ಚನು ಕೂಡಲ ಸಂಗಮ ದೇವ. ನಾವು ಮಂದಿಗೆ ಹೇಳ್ತೀವಿ, ನೀ ಹಂಗದೀಪ್ಪ ಹಿಂಗದೀಪ್ಪ ಅಂತ. ಆದ್ರೆ ನಾನು ಹೆಂಗದೀನಿ? ನನ್ನ ತನು ಸ್ವಚ್ಛದನ, ಮನಸ್ಸು ಶುದ್ಧದನ, ಪರಿಶುದ್ಧದನ. ಮನಸ್ಸು ಹೆಂಗಿರಬೇಕಂತ ಹೇಳ್ತಾರಂದ್ರೆ ಶರಣರು ಪ್ರಾಂಜಲ ಮನಸ್ಸು ಇರಬೇಕಂತ. ಮನಸ್ಸು ಪ್ರಾಂಜಲವಾಗಿರಬೇಕು, ಸ್ವಚ್ಛ ಶುಭ್ರವಾಗಿರಬೇಕು, ಅಲ್ಲಿ ಕಲ್ಮಶ ಒಂದು ಸ್ವಲ್ಪ ಕೂಡ ಇರಬಾರದು ಅಂತ ಹೇಳ್ತಾರೆ. ಹೀಗೆ ಅವರು ಸಹಪಂಕ್ತಿಯಲ್ಲಿ ಪ್ರಸಾದ ಮಾಡ್ತಾರೆ. ಮಾಡಿ ಮರುದಿವಸ ಏನಾಗ್ತದಂತಂದರೆ, ಬಸವಣ್ಣವರು ಕುದುರೆ ಸವಾರಿ ಮುಗಿಸಿ ಬಂದ ಸಮಯದೊಳಗೆ ಶಿವಸ್ವಾಮಿಯವರು ಬರ್ತಾರೆ. ಶಿವಸ್ವಾಮಿ ಅಂದ್ರೆ ಗೊತ್ತಲ್ಲ, ಬಸವಣ್ಣವರ ಮಾವ ಅಂದರೆ ನಾಗಮ್ಮನವರ ಪತಿ. ಆ ಶಿವಸ್ವಾಮಿಯವರ ಜೊತೆ 4 ಜನರು ಬಂದು ನಿಂತಿರ್ತಾರೆ ಅಲ್ಲಿ. ಬಸವಣ್ಣವರು ಬಂದ ಕೂಡಲೇ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾರೆ. ಅರ್ಪಿಸಿ ಏನಾಗ್ತದೆ ಅಂತಂದರೆ, ಈ ಮತ್ತು ಶಿವಸ್ವಾಮಿಯವರೇ ಯಾರೋ ಬಂದಿದ್ದು, ಆ ಮಾವಾಗಿವ ಹೋಯ್ತದು, ಪೂರ್ವಾಶ್ರಮದ ಹೆಸರು ಹೋಯ್ತು, ಪದ್ಧತಿನೂ ಹೋಯ್ತಲ್ಲ. ಈ ಯಾವಾಗ ನಾವು ಲಿಂಗಾಶ್ರಯವನ್ನು ಬಂತೋ, ಲಿಂಗಾಶ್ರಯ ಶರಣತತ್ವವನ್ನೇ ಅವರು ಪಾಲಿಸ್ತಿದ್ರು. ಮಾವ ಹಳೆಯನು ಸಹಿತ BASAVANNA ಶಿವಸ್ವಾಮಿ. ಚನ್ನ ಬಸವಣ್ಣವರು ಕೂಡ ಬಸವಣ್ಣವ್ರಿಗೆ ಬಸವಣ್ಣನೇ ಅಲ್ಲಿ ಕತ್ತ. ಮೊದಲೇ ಬಸವ ಬಸವ ಅಂತಿದ್ದ, ಈ BASAVANNA ಅಣ್ಣ ಸಂಗನ BASAVANNA ಹೀಗೆ ಅವರು ಸಂಬೋಧನೆ ಮಾಡ್ಲಿಕ್ಕೆ ಹತ್ತರು. ಅಲ್ಲಿ ಭೇದ ಭಾವ ಇರಲಿಲ್ಲ. ಶಿವಸ್ವಾಮಿ ಜೊತೆ 4 ಜನರು ಕರ್ಕೊಂಡು ಬಂದಿರ್ತಾರೆ. ಅವರವರು ತಮ್ಮ ತಮ್ಮ ಪರಿಚಯಗಳನ್ನು ಮಾಡ್ತಾರೆ. ಏನು ಪರಿಚಯ ಮಾಡ್ತಾರಂತಂದರೆ, ನನ್ನ ಹೆಸರು ಉತ್ತಣ್ಣ ಸ್ವಾಮಿ, ನೀ ಏನು ಮಾಡ್ತೀಯಪ್ಪ ಕಾಯಕ ಅಂತ ಬಸವಣ್ಣವ್ರು ಕೇಳ್ತಾರೆ. ನಾನು ಅರಮನೆಯ ಊಳಿಗ. ಅರಮನೆಯ ಊಳಿಗ ಅಂದರೆ ಆ ಮಹಾದ್ವಾರವನ್ನು ಕಾಯುವಂಥ ಒಂದು ಸೇವಕ, ಆ ಅರಮನೆಯ ದ್ವಾರವನ್ನು ಕಾಯುವ ದ್ವಾರಪಾಲಕ, ಅವನು ಊಳಿಗ. ಇನ್ನು ಚಿಕ್ಕ ಮಾದಣ್ಣ, ಚಿಕ್ಕ ಮಾದಣ್ಣನಿಗೆ ಕೆಲಸ ಇಲ್ಲ, ಅವನಿಗೆ ಕಾಯಕ ಏನಿಲ್ಲ, ಕೆಲಸ ಯಾರೂ ಕೊಟ್ಟಿಲ್ಲ, ಅವನಿಗೆ ಸಿಕ್ಕಿಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನೀ ಕೆಲಸ ಕೊಟ್ಟರೆ ಮಾಡ್ತೀನಪ್ಪ, ಮಾಡ್ತೀನಿ ಬುದ್ಧಿ, ಆಯಿತು ನಿನಗೊಂದು ಕೆಲಸ ಆಮೇಲೆ ನಾವು ಕೊಡ್ತೀವಪ್ಪ. ಆಮೇಲೆ ಶಾಂತಯ್ಯ ಅನ್ನೋರೊಬ್ಬರು ಬರ್ತಾರೆ. ಶಾಂತಯ್ಯನವರೇ, ತಮ್ಮದೇನು ಕಾಯಕ? ನಾನು ಓಲೆ ಗರಿಗಳನ್ನು ಮಾರುತ್ತೇನೆ. ಹಾಗಾದರೆ ಓಲೆ ಗರಿಗಳನ್ನು ಅರಮನೆಗೆ ಕೊಡುತ್ತೀರಾ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ಅದು ದೊಡ್ಡದ ಅರಮನೆ ಅಂತಂದ್ರೆ ನಾನು ಕೇವಲ ಸೇವಕ, ಅಂಥ ಅರಮನೆ ಒಳಗೆ ನಾನೇನು ಬಿಡ್ತಾರೆ, ಸುಮ್ಮನೆ ನಾನು ಅಲ್ಲಿ ಇಲ್ಲಿ ಮಾರ್ಕೋತೀನಿ, ಇಲ್ಲ ಇನ್ಮೇಲೆ ನೀವು ಅರಮನೆಗೂ ನೀವು ಓಲೆಗಳನ್ನು ಕೊಡಬೇಕು ಅಂತ ಅಲ್ಲಿ ಕಾಯಿ ಅರಮನೆಯ ಕೆಲಸಕ್ಕೆ ಹಚ್ತಾರೆ ಅವರು. ಬಸವಣ್ಣವರು ಎಲ್ಲರಿಗೂ ಒಂದು ಉತ್ತಮವಾದ ಉತ್ತಮವಾದ ಹುದ್ದೆಗಳನ್ನು ಕೊಡ್ತಾರೆ ಬಸವಣ್ಣವರು. ಕೀಳೆಂಬ ಭಾವನೆ ಇಲ್ಲ, ಆ ಕೀಳರಿಮೆನೇ ಅವ್ರಿಗಿಲ್ಲ. ಕೀಳರಿಮೆ ಇತ್ತಂದ್ರೆ ಇವ್ರು ಕಷ್ಟನೇ ಪಡಬೇಕಾಗಿದ್ದಿಲ್ಲ ಬಸವಣ್ಣವರು. ಏನ್ರಿ ಅದಕ್ಕೆ ಹೇಳ್ತಾರೆ ಅವರು, ನಾನು ಹಾರುವನೆಂದರೆ ನಗುವನಯ್ಯ ಅಂತ ಹೇಳಿ ಬಸವಣ್ಣವ್ರು ಒಂದು ಕೇಳ್ತಾರೆ, ಅವನು ಹಾರುವನೆಂದರೆ ಕೂಡಲ ಸಂಗಮದೇವ ನಗುವನಯ್ಯ ಅಂತ ಹೇಳ್ತಾನೆ. ಅದು ಜಾತಿ ಜನ್ಮಕ್ಕೆ ಬಂದಿದ್ದಲ್ಲ, ಶರೀರಕ್ಕೆ ಹತ್ತಿದ್ದಲ್ಲ, ಅದು ಜಾತಿ ನಾವು ಮಾಡ್ಕೊಂಡದ್ದು ಜಾತಿ ಧರ್ಮ ಇದಕ್ಕೆಲ್ಲ ನಾವು ಬಡದ ಹೇಳ್ತೀವಿ. ಇನ್ನು ಕೇತಯ್ಯನವರು ಬರ್ತಾರೆ. ಅವರು ಕೇತಯ್ಯನವ್ರದ್ದು ಬಿದಿರಿನ ಕೆಲಸ.
ಬಿದಿರುಗಳನ್ನು ಕೊಯ್ದು ತಂದು ಅವುಗಳನ್ನ ಸೀಳಿ ಬುಟ್ಟಿ ಮರ ಹೆಣೆಯುವಂಥ ಅವ್ರ ಕಾಯಕ, ಅವ್ರ ಕಾಯಕ. ಆಮೇಲೆ ಕೇತಯ್ಯ ಆಯಿತು. ಇನ್ನು ಚಂದಯ್ಯನವರು ಬರ್ತಾರೆ. ಚಂದಯ್ಯನವರು ಎಲ್ಲಿಂದ ಬರ್ತಾರಂತಂದ್ರೆ ಶಿವಣಿಗೆಯಿಂದ ಬರ್ತಾರೆ. ವಿಜಯಪುರ ಜಿಲ್ಲೆ ಶಿವಣಿಗೆ ಗ್ರಾಮದಿಂದ ಚಂದಯ್ಯನವರು ಬರ್ತಾರೆ. ಚಂದಯ್ಯನವರ ಕಾಯಕ ನಿಮ್ಮದೇನು? ಅಡವಿಗೆ ಹೋಗಿ ಹುಲ್ಲನ್ನು ಕೊಯ್ದು ತಂದು ಆ ಹುಲ್ಲನ್ನು ಬಡಿದು ಸ್ವಚ್ಛ ಮಾಡಿ ಒಣಗಿಸಿ ಅವುಗಳನ್ನು ಹೊಸೆದು ಹಗ್ಗ ಕಣ್ಣಿಗಳನ್ನು ಮಾಡಿ ಮಾರುವ ಕಾಯಕ ಬುದ್ಧಿ ನಮ್ಮದು. ಹೌದೇ? ಹಾಗಾದರೆ ಭಾಳ ಸಂತೋಷ ನಿಮಗೆಲ್ಲರ. ಆಮೇಲೆ ಇನ್ನು ಮತ್ತೆ ಬರ್ತಾರೆ, ಇನ್ನು ಯಾರು ಬರ್ತಾರೆ? ಅವಾಗೆ ಬಂದಿರ್ತಾರೆ ಎಲ್ಲರೂ ಕೂಡಿ. ಬಸವ, ಆ ಬಸವ ನಿಂದೇನಪ್ಪ ಕಾಯಕ? ಬಡಗಿ ಕೆಲಸ ಸ್ವಾಮಿ, ನಾನು ಬಡಗೇರವ. ಏನು ಮಾಡ್ತೀನಿ ನೀವು? ಚಕಡಿಯು, ಗಾಲಿ, ನೊಗ, ಈಸ ಇಂಥವೆಲ್ಲ ನಾನು ಮಾಡ್ತೀನಿ ಬುದ್ಧಿ ಅಂತ ಹೇಳ್ತಾರೆ. ಅವಾಗೆಲ್ಲ ಕುರ್ಚಿ, ಟೇಬಲ, ಮೇಜ ಏನಿರಲಿಲ್ಲ, ಫರ್ನಿಚರ್ ಏನು ಇದ್ದಿದ್ದಿಲ್ಲ ಅವಾಗ. ಇವೇ ಹೊಲದ ಕೆಲಸ, ನೇಗಿಲ, ಕುಂಟಿ ಇಂಥವೆಲ್ಲ ಮಾಡ್ತಿದ್ರು. ಆಮೇಲೆ ಒಬ್ಬ ಕಾಮ ಅಂತ ಬರ್ತಾರೆ, ಅವನ ಹೆಸರೇ ಕಾಮ. ತಳ ಮಾಡೋದು ಅಂತಾರೆ, ಭಾಂಡಿ ತಿಕ್ತಾರೆ. ದೊಡ್ಡ ದೊಡ್ಡ ಕಾರ್ಯಕ್ರಮದೊಳಗೆ ಅವು ಹಂಡೆ ಬಂಡೆ ಅಡುಗೆ ಮಾಡಿದ ಹುಗ್ಗಿ ಪಾತ್ರೆ, ಸಜ್ಜಕದ್ದು ಸಾಂಬಾರದ್ದು ಏನು ಅನ್ನದ್ದು ಇರ್ತದಲ್ಲ, ಅವು ತಳವಾರು ಅಂತಾರೆ ಅವರಿಗೆ. ಭಾಂಡೆ ತಿಕ್ಕವ್ರಿಗೆ ತಳವಾರು ಅಂತಾರೆ. ಆಯ್ಕ ಆಯ್ಕ. ಆಮೇಲೆ ಬಂಕಣ್ಣ. ಬಂಕಣ್ಣ ಅಂದರೆ ಏನು? ಅವನ ಕೆಲಸ ಏನು? ಹುಲ್ಲು ಮಾರುವನು ಸ್ವಾಮಿ. ಅಡವಿಗೆ ಹೋಗಿ ಹುಲ್ಲು ಮಾಡ್ಕೊಂಡು ಬಂದು ಮಾರಿ ನನ್ನ ಜೀವನ ಸಾಗಿಸ್ತೀನಿ. ಇನ್ನು ರಾಮ ಅಂತ ಒಬ್ಬ ಇರ್ತಾನೆ. ಆ ರಾಮಗ ಕೆಲಸ ಇರೋದಿಲ್ಲ, ಏನು ಕೆಲಸ ಇರೋದಿಲ್ಲ ಅವನಿಗೆ. ರಾಮಗೊಂದು ಕೆಲಸ ಕೊಡ್ತಾರೆ ಅವರಲ್ಲಿ. ಬೇಕಾದಷ್ಟು ಕೆಲಸ ಇರ್ತವೆ, ಮಹಾಮನೆಯೇ ಇರ್ತದೆ ಅದು. ಅನುಭವ ಈ ಮಂಟಪ ಇನ್ನೂ ಆಗಿಲ್ಲ. ಅನುಭವ ಮಂಟಪ ಆದಮೇಲೆ ಮತ್ತಿನ್ನು ಸಾವಿರಾರು ಜನರು ಶರಣರು ಬರ್ತಾರೆ. ಆ ಮಹಾಮನೆಯಲ್ಲೇ ಬೇಕಾದಷ್ಟು ಕೆಲಸ ಇರ್ತದೆ ಶರಣರಿಗೆ. ಅಲ್ಲಿ ಅವರಿಗೊಂದು ಕೆಲಸ ಕೊಡ್ತಾರೆ. ಹೀಗಿರುವಾಗ ಅವರೆಲ್ಲ ಕಾಯಕದ ಬಗ್ಗೆ ಹೇಳ್ತಾರೆ. ಅವರು ಹೇಳ್ತಾರೆ ಕಾಯಕದ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ. ನೋಡ್ರಪ್ಪ, ಕಾಯಕ ಯಾವುದೇ ಇರಲಿ, ಆ ಕಾಯಕಕ್ಕೆ ಮೇಲು ಕೀಳೆಂಬ ಭಾವನೆ ಇರುವುದಿಲ್ಲ. ಕಾಯಕ ನಮ್ಮ ಉಪಜೀವನಕ್ಕಾಗಿ ನಾವು ಕಾಯಕ ಮಾಡ್ತೀವಿ. ಅಲ್ಲಿ ಮೇಲು ಕೀಳು ಹೆಚ್ಚು ಕಡಿಮೆ ಅನ್ನುವ ಒಂದು ಕೀಳರಿಮೆಯ ಭಾವನೆ ಇರಬಾರದು. ಕಾಯಕದಲ್ಲಿ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು. ನಮ್ಮ ಕಾಯಕದಿಂದ ಇನ್ನೊಬ್ಬರಿಗೂ ಉಪಯೋಗ ಇರಬೇಕು, ಉಪಕಾರವಾಗಿರಬೇಕು, ನಮಗೂ ಅದು ಕೆಲಸಕ್ಕೆ ಬಂದಿರಬೇಕು, ನಮ್ಮ ಉಪಜೀವನಕ್ಕೂ ಅದು ಬರಬೇಕು. ಇದು ಕಾಯಕ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಮಾತ್ರದಗೆ ಮತ್ತೆ ನಾಗಮ್ಮನವ್ರು ಬಂದವರಿಗೆಲ್ಲ ಪ್ರಸಾದ ವಿನಿಮಯ ಇದ್ದದ್ದು ವಿತರಣೆ ಮಾಡ್ತಿದ್ರು. ಮತ್ತು ನಾಗಮ್ಮನವ್ರು ಅವ್ರನ್ನೆಲ್ಲ ಕರೀತಾರೆ. ಒಳಗೆ ಕರೆದಾಗ, ಅಲ್ರಿ ನಾವು ಎಲ್ಲ ಕೆಳಗಿನ ಸಣ್ಣ ಜಾತಿಯವರು, ಇಲ್ಲಿ ಕೂತು ನಾವು ಹ್ಯಾಂಗ್ರಿ ಊಟ ಮಾಡೋದು ಅಂತ ಹೇಳ್ತಾರೆ. ಇಲ್ಲ, ಇದು ತ್ರಿಪುರಾಂತಿಕನ ಪ್ರಸಾದ. ಪ್ರಸಾದ ಅಂದರೆ ಎಲ್ಲರಿಗೂ ಒಂದೇ ಇದು ಪ್ರಸಾದ. ಮೇಲು ಕೀಳೆಂಬರಿಗೆ ಪ್ರಸಾದದೊಳಗೆ ಮೇಲು ಕೀಳು ಏನಿಲ್ಲ. ಒಂದು ಕಡೆ ಹೇಳ್ತಾರೆ ಪ್ರಸಾದದಲ್ಲಿ ಲೋಭಿಯಾಗಿರಬೇಕು ಅಂತ ಹೇಳ್ತಾರೆ ಒಂದು ಕಡೆ ಚನ್ನಬಸವಣ್ಣವರು. ಪ್ರಸಾದದಲ್ಲಿ ಲೋಭಿಯಾಗಿರ್ಬೇಕಂತ. ಅದಕ್ಕೆ ಬಸವಣ್ಣವರು ಕಕ್ಕೈಯನ್ನು ಪ್ರಸಾದ ತಗೊಳ್ಸಲ 12 ವರ್ಷ ಬಾಗಿಲು ಕಾಯ್ದ್ರು ಅಂತ ಹೇಳ್ತಾರೆ. ಕಕ್ಕಯ್ಯನವರು ಒಂದು ತುತ್ತು ಪ್ರಸಾದಕ್ಕಾಗಿ 12 ವರ್ಷ ಅವರು ಬಾಗಿಲು ಕಾಯ್ದ್ರಂತ ಅವರು ಬಸವಣ್ಣವರು. ಅದಕ್ಕೆ ಲೋಭಿಯಾಗಿರಬೇಕು. ನಾವು ಯಾವ್ಯಾವುದಕ್ಕೂ ಲೋಭಿ, ಬಂಗಾರಕ್ಕೆ ಲೋಭಿ ಮಾಡ್ತೀವಿ, ಬೆಳ್ಳಿಗೆ ಲೋಭಿ, ಬಟ್ಟೆ ಬರಿಗೆ ಲೋಭಿ ಮಾಡ್ತೀವಿ. ಲೋಭಿ ಅಂದರೆ ಜೀನತನ.
ಜೀನತನ, ಪ್ರಸಾದಕ್ಕಾಗಿ ಜೀನತನ ಮಾಡ್ರಿ ನೀವು ಅಂದ್ರೆ ಪ್ರಸಾದ ಕೊಂಬುದಕ್ಕಾಗಿ ನೀವು ಪಾಳೆ ನಿಂತು ತಗೋರಿ ಅಂತ ಹೇಳ್ತಾರೆ ಅವರು. ಅಲ್ಲೆಲ್ಲರಿಗೂ ಪ್ರಸಾದ ಆಗ್ತದೆ, ಸಾಮೂಹಿಕವಾಗಿ ಪ್ರಸಾದ. ಅಲ್ಲಿ ಸಾಮೂಹಿಕವಾಗಿ ಲಿಂಗ ಪೂಜೆನೆ ಮಾಡ್ಕೊತಿರ್ತಾರೆ, ಸಾಮೂಹಿಕವಾಗಿ ಪ್ರಸಾದ ನಡೀತದೆ. ಅವರಿಗೆಲ್ಲರಿಗೂ ಆ ಒಂದು ಲಿಂಗದ ಮಹತ್ವವನ್ನು ಕೊಟ್ಟು ಅವರಿಗೆ ಕಾಯಕ ಹಚ್ಚಿ ಪರೀಕ್ಷೆ ಮಾಡ್ತಾರೆ. ಗುರು ಯಾವಾಗಲೂ ಶಿಷ್ಯನಿಗೆ ದೀಕ್ಷೆ ಕೊಡಬೇಕಾದ್ರೆ ಮೊದಲು ಪರೀಕ್ಷೆ ಮಾಡ್ತಾನೆ. ಈ ಶಿಷ್ಯನಾಗಲಿಕ್ಕೆ, ಭಕ್ತನಾಗಲಿಕ್ಕೆ, ಲಿಂಗ ಧರಿಸಲಿಕ್ಕೆ, ಲಿಂಗ ದೀಕ್ಷೆ ತೆಗೆದುಕೊಳ್ಳಲಿಕ್ಕೆ ಅರ್ಹನಿದ್ದಾನೋ ಇಲ್ಲವೋ ಇದನ್ನು ತಿಳ್ಕೊಂಡು ನೋಡಿಕೊಂಡು ಆ ಗುರು ಶಿಷ್ಯನಿಗೆ ದೀಕ್ಷೆ ಕೊಡಬೇಕಾಗ್ತದೆ. ದೀಕ್ಷೆಯಾದಿಂದ ಈ ಸುದ್ದಿ ಕೂಡ ಎಲ್ಲಿಗೆ ಹೋಗ್ತದೆ? ಬಿಜ್ಜಳ ಮಹಾರಾಜನ ಕಡೆಗೆ ಹೋಗ್ತೈತಿ. ನೀವು ಒಂದು 5-6 ಮಂದಿ ಬಂದಿದ್ರಲ್ಲ, ಅದರ ಹಿಂದೆ ಅದರ ಹಿಂದೆ ಅದರ ಹಿಂದೆ ಸಾಕಷ್ಟು ಜನರನ್ನ ಆ ಕೇತ ಶರಣ ಆಗ್ಯಾನಲ್ಲ ಅವ ಎಲ್ಲರನ್ನಲ್ಲಿ ತಯಾರು ಮಾಡಿರ್ತಾನೆ. ಸಣ್ಣ ಕೇರಿಲಿ ಹೋಗಿ ಎಲ್ಲರನ್ನೂ ತಯಾರು ಮಾಡಿರ್ತಾನೆ. ಅವ್ರಿಗೆ ಆ ಒಂದು ವ್ಯವಸ್ಥೆ ಮಾಡಿ ಲಿಂಗ ದೀಕ್ಷೆಗೆ ಯೋಗ್ಯರನ್ನಾಗಿ ಮಾಡಿ ಮುಮುಕ್ಷಗಳನ್ನಾಗಿ ಮಾಡಿ ಅವ್ರನ್ನ ತಯಾರು ಮಾಡಿರ್ತಾನೆ. ಒಟ್ಟು 100 ಜನ ಅಲ್ಲಿ ತಯಾರಾಗಿರ್ತಾರೆ. ದೀಕ್ಷೆ ತಗೊಳ್ಳೋಕ್ಕೆ 100 ಜನ ತಯಾರಾಗಿರ್ತಾರೆ. ಈ 100 ಜನ ತಯಾರಾದ ಕೂಡಲೇ ಅಲ್ಲಿ ಭಾಳ ಜನರು ಅವರೆಲ್ಲ ಸಿಟ್ಟು ಬಂದುಬಿಡ್ತದೆ. ಆ ಕೆಲವು ಸ್ವಾಮಿಗಳ ಸಮ್ಮುಖದಲ್ಲಿ ಅವರ ಒಂದು ಒಂದು ಮಹಾಮನೆಯಲ್ಲಿ ಆ 100 ಜನರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಚನ್ನಬಸವಣ್ಣವರ ಕಡೆಯಿಂದ ಇಷ್ಟಲಿಂಗ ದೀಕ್ಷೆಯನ್ನು ಕೊಡಿಸಿ ಅವರಿಗೆಲ್ಲರಿಗೂ ಪ್ರಸಾದ ಮಾಡಿಸಿ, ಪ್ರಸಾದದ ಮಹತ್ವವನ್ನು, ಲಿಂಗ ಪೂಜೆಯ ಮಹತ್ವವನ್ನು, ಲಿಂಗ ಪೂಜೆಯ ವಿಧಾನವನ್ನು, ಇವು ಮತ್ತು ಅಷ್ಟಾವರಣ ಪಂಚಾಚಾರ ಷಷ್ಠಲ ಇನ್ನು ಮುಂದೆ ಬರ್ತಾವೆ. ಅವೆಲ್ಲವನ್ನು ತಿಳ್ಕೊಳ್ಳೋದೇ ಒಂದು ಅನುಭವ ಮಂಟಪ ಆಗಿರ್ತೈತಿ. ಅನುಭವ ಮಂಟಪ ಇನ್ನೂ ತಯಾರು ಮಾಡಲಿಲ್ಲ ಅವರು. ಇದೆಲ್ಲವೂ ಮಹಾಮನೆಯಲ್ಲೇ ಇದೆಲ್ಲವೂ ನಡೀತದೆ. ಹೀಗಿರುವಾಗ ಏನಾಗ್ತದೆ, ಬಸವಣ್ಣವರು ಅಲ್ಲಿ ಒಂದು ವಚನ ಹೇಳ್ತಾರೆ. ಏನು ವಚನ ಹೇಳ್ತಾರೆ? ಆ 100 ಮಂದಿಗೆ ದೀಕ್ಷೆ ಕೊಡ್ತಾರಲ್ಲ, ಆ ದೀಕ್ಷೆ ಕೊಟ್ಟ ಕಾಲಕ್ಕೆ ಒಂದು ವಚನ ಹೇಳ್ತಾರೆ. ಹೆಂಗಿರಬೇಕು, ಹೆಂಗೆ ಪೂಜೆ ಮಾಡಬೇಕು ಅನ್ನೋದನ್ನು ಒಂದು ವಚನ ಹೇಳ್ತಾರೆ. ಭಾಳ ಸುಂದರವಾಗಿ ಹೇಳ್ತಾರೆ. ಏನು ಹೇಳ್ತಾರಂದ್ರೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಂತ ಕೂಡಲ ಸಂಗಮ ದೇವನ, ಮಹಂತ ಕೂಡಲ ಸಂಗಮ ದೇವನ. 100 ಜನರಿಗೆ ಹೇಳ್ತಾರೆ. ಏನು ಹೇಳ್ತಾರೆ ಹಂಗಂದ್ರೆ ಏನು? ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಹಂಗಂದ್ರೆ ಏನು ರೀ? ಕಂಗಳು ತುಂಬಿದ ಬಳಿಕ ಕಿವಿಗಳು ತುಂಬಿದ ಬಳಿಕ ಹಂಗಂದ್ರೆ ಏನು ಅಂದರೆ, ಭಗವಂತ ನಿನಗೆ ನಿನ್ನ ಕಣ್ಣುಗಳಿಗೆ ದೃಷ್ಟಿಯನ್ನು ಕೊಟ್ಟಿದ್ದಾನೆ. ದೃಷ್ಟಿ ಯಾಕೆ ಕೊಟ್ಟಿದ್ದಾನೆ? ಇಡೀ ಜಗತ್ತನ್ನೇ ನೋಡಲಿಕ್ಕಾಗಿ ನಿನಗೆ ಆ ದೃಷ್ಟಿಯನ್ನು ಕೊಟ್ಟಿದ್ದಾನೆ. ಆ ಕೊಟ್ಟ ದೃಷ್ಟಿಯಿಂದ ಆ ಪರಮಾತ್ಮನ ಭಗವಂತನ ನೋಡು, ಲಿಂಗವನ್ನು ನೋಡು. ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಕೇಳುವಂಥ ಶಕ್ತಿ ಕೊಟ್ಟಾನ ನಿನಗೆ, ಕೇಳುವಂಥ ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಒಳಗೊಂದು ಶಕ್ತಿ ಅದ ನಿನಗೆ. ಆ ಶಕ್ತಿ ಇರುವಾಗ ಒಳ್ಳೆಯದನ್ನು ಕೇಳು, ಪುರಾಣ ಕೇಳು, ಭಜನಾ ಕೇಳು, ಎಲ್ಲವನ್ನು ಕೇಳು, ಒಳ್ಳೆಯದನ್ನು ಕೇಳು. ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ. ಭಗವಂತ 5 ಬೆರಳು ಕೊಟ್ಟಾನ, ಹಸ್ತ ಕೊಟ್ಟಾನ, ಆ ಭಗವಂತನಿಗೆ ಪೂಜೆ ಮಾಡು. 10 ಬೆರಳನ್ನು ಒತ್ತೆ ಹಿಡಿದು ನಮಸ್ಕರಿಸು, ಪೂಜೆ ಮಾಡು ಅಂತ ಹೇಳ್ತಾರೆ. ಮನವು ತುಂಬಿದ ಬಳಿಕ ನೆನೆಯಿಲ್ಲ. ಮನಸ್ಸನ್ನು ಕೊಟ್ಟಾನ, ಮನುಷ್ಯನೊಳಗೆ ಪರಮಾತ್ಮನೇ ಇದ್ದಾನೆ. ಆ ಮನಸ್ಸನ್ನು ಕೊಟ್ಟಿದ್ದಕ್ಕಾಗಿ ಮನಪೂರ್ವಕವಾಗಿ ಆ ಪರಮಾತ್ಮನ್ನು ನೆನೆ, ಆ ಮಹಂತ ಕೂಡಲ ಸಂಗಮ ದೇವರನ್ನು ನೀನು ನೆನೆಬೇಕು ಅಂಥೇಳಿ ಆ ಒಂದು ಪರಮಾತ್ಮನ ಅರಿವನ್ನು ಅವರಿಗೆ ತೋರಿಸ್ಕೊಡ್ತಾರೆ. ಹೇಗೆ ಪೂಜೆ ಮಾಡಬೇಕು, ಯಾವಾಗ ಪೂಜೆ ಮಾಡಬೇಕು, ಎಷ್ಟು ಹೊತ್ತು ಪೂಜೆ ಮಾಡಬೇಕು. ಅವ್ರು ಅದು ಒಂದು ಪದ್ಧತಿ ಏನದಂದ್ರೆ ಆಚಾರ, 3 ಹೊತ್ತು ಸ್ನಾನ ಮಾಡಿ 3 ಹೊತ್ತು ಪೂಜೆ ಮಾಡಬೇಕು, ಅದು ಆಗುವುದಿಲ್ಲ. 2 ಹೊತ್ತು ಮಾಡಿರಿ ಅದು ಆಗೋದಿಲ್ಲ. ಕೊನೇ ಪಕ್ಷ 1 ಹೊತ್ತಾದರೂ ನೀವು ಪೂಜೆ ಮಾಡಿಕೊಳ್ಳೇಬೇಕು ಲಿಂಗ ಪೂಜೆಯನ್ನು ಅಂತ ಹೇಳ್ತಾರೆ ಬಸವಣ್ಣರು. ಆ 100 ಜನರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಪ್ರಸಾದ ವಿನಿಮಯ ಮಾಡಿ ಲಿಂಗದ ಮಹತ್ವವನ್ನು 100 ಜನಕ್ಕೆ ಅವರು ತಿಳಿಸ್ತಾರೆ. ತಿಳಿಸಿ ಏನು ಮಾಡ್ತಾರಂತಂದರೆ, ಈ ಸುದ್ದಿ ಬಿಜ್ಜಳನಿಗೆ ಚಾಡಿ ಹೇಳ್ತಾರೆ. ಏನು ಚಾಡಿ ಹೇಳಿದ್ರು, ಯಾಕೆ ಹೇಳಿದ್ರು, ಹೆಂಗೆ ಹೇಳಿದರು, ಬಿಜ್ಜಳಿ ಏನು ಮಾಡ್ದ ಅನ್ನೋದನ್ನು ಮುಂದಿನ ವಿಷಯದಲ್ಲಿ ನಾವು ನೋಡೋಣ. ಶರಣು ಶರಣಾರ್ಥಿಗಳು.